ನಾ ಯಾರ್ದೋ ಪಕ್ಷ ನನಗೆ ಸೀಟ್ ಕೊಡಲಿಲ್ಲ ಅಂತ ಬಂಡಾಯ ಅಲ್ಲ. ನನಗೆ ಈಗ ವಿಶ್ವಾಸ ಬಂದಿದೆ. ಪದವೀಧರರು ಎಲ್ಲ ಏನು ಹೇಳಿದ್ದಾರೆ ಅಂದರೆ, ಸರ್ ನಿಮ್ಮಂಥ ಒಬ್ಬ ಜನಪ್ರತಿನಿಧಿ ನಮಗೆ ಬೇಕು, ನೀವು ಕೆಲಸ ಮಾಡಿ, ಇವತ್ತು ಜನಪ್ರತಿನಿಧಿಯಾಗಿ ಕೆಲಸ ಮಾಡಿದವರು ನಿಮ್ಮ ವರ್ಕಿಂಗ್ ಸ್ಟೈಲ್ ನೋಡಿದ್ದೇವೆ, ಇದು ಒಂದು ಒಳ್ಳೆಯ ಅವಕಾಶ, ಇದು ಪದವೀಧರರು ನೀವು ಎನ್ರೋಲ್ ಮಾಡಿದವರು, ನಾವು ನಿಮಗೆ ಬೆಂಬಲ ಕೊಡ್ತೇವೆ, ನೀವು ಸ್ಪರ್ಧಿಸಬೇಕು ಅಂತ. ನಾನು ಏನು ನಿರ್ಧಾರ ಮಾಡಿದೆ ಹಾಗೆ ಅಂದರೆ, ನಾನು ಬಿ ಜೆ ಪಿ ವಿರುದ್ಧ ಅಲ್ಲ, ನಾನು ಗೆಲ್ತೇನೆ ಅಂತ ಹೇಳುವ ವಿಶ್ವಾಸ ಇದೆ. ಅಪ್ಪಿ ತಪ್ಪಿ ಸೋತರು ಮತ್ತು ಬಿ ಜೆ ಪಿಯೇ ನಾನು. ನಾಳೆ ಅವರು ಉಚ್ಚಾಟನೆ ಮಾಡಿದರು ಬಿ ಜೆ ಪಿಯ ಕಾರ್ಯಕರ್ತನಾಗಲಿಕ್ಕೆ ನನಗೇನು ಸಮಸ್ಯೆ ಇಲ್ಲ, ಅದಕ್ಕೇನು ಪದಕ್ಕೆ ಹೋಗಿ ಓಟ್ ಹಾಕ್ಲಿಕ್ಕೆ, ನನ್ನ ಬೂತಲ್ಲಿ ಫೀಲ್ಡ್ ಮಾಡಲಿಕ್ಕೆ ನನಗೇನು, ನಾನು ಬಿ ಜೆ ಪಿ, ಮತ್ತು ನಾನು ಹಿಂದುತ್ವ, ನಾನು ರಾಷ್ಟ್ರೀಯವಾದ. ಸೊ ಹಾಗಾಗಿ ನಾನು ನಾನು ಕನ್ವಿನ್ಸ್ ಆಗಿ ನೀನು ಇವತ್ತಿನವರೆಗೆ ಯಾಕೆ ನಾನು ನನ್ನ ನಿಲುವನ್ನು ನಾನು ತುಂಬ ನನ್ನ ಮನಸ್ಸಿನೊಟ್ಟಿಗೆ ನಾನು ಚರ್ಚೆ ಮಾಡ್ಕೊಂಡಿದ್ದೇನೆ. ಸರಿಯಾ ತಪ್ಪಾ, ನಾನು ಇದು ಪಕ್ಷದ ವಿರುದ್ಧ ಹೋದಾಗ ಆಗ್ತದಾ, ಇದು ನಂದು ಪಕ್ಷ ನಿಷ್ಠೆಗೆ ತೊಂದರೆ ಆಗ್ತದಾ, ಇದೆಲ್ಲವನ್ನು ನಾನು ವಿಮರ್ಶೆ ಮಾಡಿಕೊಂಡೇ ನಾನು ಈ ನಿರ್ಧಾರಕ್ಕೆ ಬಂದದ್ದು.
ಬೊಮ್ಮಾಯಿ, ಅಶೋಕ್, ಕಟೀಲ್, ಯಡಿಯೂರಪ್ಪ.